ವೃಕ್ಷಮಾತೆ saalumarada thimmakka ಅನಾರೋಗ್ಯದ ಕಾರಣದಿಂದ ನಿಧನ ಹೊಂದಿದ್ದಾರೆ. ಜಯನಗರದ ಅಪೋಲೋ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಪದ್ಮಶ್ರೀ ಪುರಸ್ಕೃತೆ ಶತಾಯುಷಿ saalumarada thimmakka ಅವರು.
ಒಂದು ನಿಮಿಷ ಮೌನಾಚರಣೆ ಮಾಡೋಣ.
ನೂರ ಹದಿನಾಲ್ಕು ವರ್ಷದ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಇನ್ನಿಲ್ಲ.
ಒಂದು ನಿಮಿಷ ಮೌನಾಚರಣೆ ಮಾಡಿಬಿಡೋಣ.
ಅನಾರೋಗ್ಯದ ಕಾರಣದಿಂದ saalumarada thimmakka ನಿಧನವನ್ನು ಹೊಂದಿದ್ದಾರೆ. ಜಯನಗರದ ಅಪೋಲೋ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಪದ್ಮಶ್ರೀ ಪುರಸ್ಕೃತೆ, ಸಾವಿರಾರು ಗಿಡಗಳನ್ನು ನೆಟ್ಟು
ಒಂದು ನಿಮಿಷ ಮೌನಾಚರಣೆ ಮಾಡೋಣ. ಒಂದು ನಿಮಿಷ ಮೌನಾಚರಣೆ ಮಾಡೋಣ.
ವೃಕ್ಷಮಾತೆ saalumarada thimmakka ನಿಧನವನ್ನು ಹೊಂದಿದ್ದಾರೆ. ಫಲಿತಾಂಶದ ಲೆಕ್ಕಾಚಾರದ ಮಧ್ಯ ಒಂದು ಬೇಸರದ ಸಂಗತಿ, ದುಃಖದ ಸಂಗತಿ. ಪದ್ಮಶ್ರೀ ಪುರಸ್ಕೃತಾಯುಷಿ saalumarada thimmakka ಈಗಿನ ಎಲ್ಲ ಮಾಲಿನ್ಯಗಳ ಮಧ್ಯದಲ್ಲಿ ನಿಸರ್ಗ ನಮಗೆ ಎಷ್ಟನ್ನು ಕೊಟ್ಟಿದೆ, ಅದನ್ನು ಮರಳಿ ನಾವು ನಿಸರ್ಗಕ್ಕೆ ಕೊಡಬೇಕಾದಂಥದ್ದು ಬಹಳಷ್ಟಿರುತ್ತೆ. ಅಂಥ ವಿಚಾರದಲ್ಲಿ ನಾವು ಉಸಿರಾಡುವಂಥ ಆಮ್ಲಜನಕದ ಕಾರಣಕ್ಕಾಗಿ ಮುಂದಿನ ಜನರೇಷನ್ಗಳಿಗೆ, ಪೀಳಿಗೆಗಳಿಗೆ ಎಷ್ಟೋ ಸಾವಿರಾರು ಮರಗಳನ್ನು ನಮಗೆ ಕೊಟ್ಟು ಹೋದಂತಹ ವೃಕ್ಷ ಮಾತೆ saalumarada thimmakka ಇನ್ನಿಲ್ಲ. ತನಗೆ ಮಕ್ಕಳಿಲ್ಲ ಅನ್ನುವಂಥ ಕಾರಣಕ್ಕೆ ನಾನು ವೃಕ್ಷಗಳನ್ನು, ಮರಗಳನ್ನು, ಗಿಡಗಳನ್ನು ನನ್ನ ಮಕ್ಕಳಾಗಿ ನಾನು ಪರಿಭಾವಿಸ್ತೀನಿ ಅನ್ನುವಂಥ ಕಾರಣಕ್ಕೆ.